ದೇವರ ಮಾರ ಗೋವಿಂದ ಢಂಕ ನಾಡವ ಒಳಗೆ ನಮ್ಮ ದೇವರ ಮಾರ ಗೋವಿಂದ ಡಂಕ ನಾಡದ ಒಳಗೆ ದೈಗೊಂಡ ಗೌಡ ನೋಡಪ್ಪ ಅಲ್ಲಿ ಜಾಮ ಜಳಕ ಮಾಡ್ಯಾನೋ.
ದೈಗೊಂಡ ಗೌಡ ನೋಡಪ್ಪ ಅಲ್ಲೇ ಜಾಮ ಜಳಕ ಮಾಡ್ಯಾನೋ.
ತಲೆ ಮ್ಯಾಲ ಚಂದಿಯ ಹೊಂಬಾಲ ಸುತ್ತಾನ ಹರಕಾದ ತರ ತೊಟ್ಟಾನೋ.
ತಲೆ ಮ್ಯಾಲ ಚಿಂದೆ
ಹೊಂಬಾಲ
ಸುತ್ತಾನ ಹರಕ ತರ ತೊಟ್ಟಾನೋ.
ಹೋರಿಯ ಗಂಟಿನ ಒಳಗೇನು ಮಾಡದೆ ದೊಡ್ಡ ಕಟ್ಟ ತಾಳೇನೋ.
ಗಂಟಿನ ಒಳಗೇನು ಮಾಡದೆ ದೊಡ್ಡ ಕಟ್ಟ ತಾಳೇನೋ.
ಅಕ್ಕಿಯ ಗಂಟ ಕೊಟ್ಟಾಳ ಗೌಡ್ತಿ ಹೋಗಿ ಬರಿಗೌಡ್ರ ಅಂದಾಳ.
ಗಂಟ ಕೊಟ್ಟಾಳ ಗೌಡ್ತಿ ಹೋಗಿ ಬರಿಗೌಡ ಅಂದಾಳ.
ದೈಗೊಂಡ ಗೌಡ ನೋಡಪ್ಪ ಅಲ್ಲಿ ಮನಿಯ ದೇವರಿಗೆ ಹೊಂಟಾನೋ.
ದೈಗೊಂಡ ಗೌಡ ನೋಡಪ್ಪ ಅಲ್ಲಿ ಮನೆಯ ದೇವರಿಗೆ ಹೊಂಟಾನೋ.
ಎವರಿಗೆ ಬಂದವರಿಗೆ ದೈಗೊಂಡ ಗೌಡ ತಂಬಾಕ ಬೇರು ತಾನೇ.
ಎದುರಿಗೆ ಬಂದವರಿಗೆ ದೈಗೊಂಡ ಗೌಡ ತಂಬಾಕ ಬೇರು ತಾನೇ.
ಹೋಗವರು ಬರೋರು ನೋಡಪ್ಪ ಅಲ್ಲಿ ತಂಬಾಕ ಇಲ್ಲೇ
ನೋಡಪ್ಪ ಅಲ್ಲೇ ತಂಬಾಕ ಎಲೆ
ಹೋಗವ್ರು
ಬರೋರು ನೋಡಪ್ಪ ಅಲ್ಲಿ ಇಲ್ಲ ಅಂದ ಹೋಗೋರು ಬರೋರು ನೋಡಪ್ಪ ಅಲ್ಲಿ ತಂಬಾಕ ಎಲೆ
ತಂಬಾಕ ಒಳ್ಳೆದ ಒಳ್ಳೆದಂದಾನ ಗೌಡ ರಾಯಿ
ಮಾರಗ ಹಿಡದಾನು
ಈರಣ್ಣ ದೇವರ ಗುಡಿಯಾಗ ಬಂದು ಹೋರಿಯ ಗಂಟ
ಎಳದಾನು ದೇವರ ಗುರಿಯಾಗ ಬಂದು ಕೊರೆಯ ಗಂಟ ಎಳದಾನು.
ಅಂಗಳ ಪಾವನ ಮಾಡ್ಯಾನ ಗೌಡ ತಂಗಳ ಪೂಜಾ
ಎಳದಾನು ಅಂಗಳ ಪವನ ಮಾಡಲ ಗೌಡ ತಂಗಳ ಪೂಜ ಎಳದಾನು.
ತೋಳ ತುಮ್ಮ
ಹೊಡದಾನ ಗೌಡ ತೋಳ ತಡಿಯ ಒಟ್ಟಾರೋ ತುಂಬ ಹೊಡದಾನ ಗೌಡ ತೋಳ ತಡಿಯ ಒಟ್ಟಾರೋ.
ಅಂದ ಚಂದದ ಹೂಗಳು ಗೌಡ ಚಂದಾಗಿ ದೇವರಿಗೆ
ಏರ್ಶಾನು ಹೋಗಲು ಗೌಡ ತನಗೆ ಗುರುಗೆ ವೇಷಾನು.
ಬಾಲ ಭಕ್ತಿ
ಹಿಡದಾನ ಗೌಡ ಕಾಯಿ ಕರ್ಪೂರ ಹೊಡದಾನ ಬಾನ ಬತ್ತೆ ಹೊಡದಾನ ಗೌಡ ಕಾಯಿ ಕರ್ಪೂರ ಹೊಡದಾನ.
ಗಂಟೆದು ಪರ್ತಿ ಹಿಡದಾನ ಗೌಡ
ಎತ್ತೆ ದೇವರಿಗೆ ಬೆಳಗಾನ ಕೊತ್ತೆ ಹಿಡದಾನ ಗೌಡ ಎತ್ತೆ ದೇವರಿಗೆ ಬೆಳಗಾನ.
ಒಂಟ ಕಾಲಿನ
ಮ್ಯಾಲೇನ ಗೌಡ ತಪ್ಪ ನಿಂದ್ರು ತಾನೇನು ಗಾಲಿನ ಮ್ಯಾಲೇನ ಗೌಡ ತಪ್ಪ ನಿಂದ್ರು ತಾನೇನು.
ಯಡೂರಿ ಈರಣ್ಣ ದೇವರ ತಾನು
ಕಣ್ಣ ತೆರೆದು ನೋಡ ದೇವರ ತಾನು ಕಣ್ಣ ತೆರೆದು ನೋಡ.
ಗುರುದೇವ, ದಕ್ಷ ಬ್ರಹ್ಮಂದು ಹೊಡೆದಿದ್ದ ರುಂಡ, ಬಂದು ಹಚ್ಚಿದಿ ಟಗರಿನ ರುಂಡ.
ಹೌದ್.
ಏ ವೀರಭದ್ರಣಿ ಪುಂಡ ಪ್ರಚಂಡ, ನಿನ್ನ ಭಕ್ತನ ಬಂದಿನಿ ದೈಗೊಂಡ, ನಿನ್ನ ಪಾದಕ ಹಾಕುವೆ ದೀರ್ಘ ದಂಡ.
ಯಾವ ನಾಡಿನವ, ಯಾವ ಊರಿನವ, ಯಾತಕ್ಕಾಗಿ ಬಂದಿರುವೆ ಭಕ್ತ, ಯಾತಕ್ಕಾಗಿ ಬಂದಿರುವೆ?
ಯಪ್ಪ, ನಾನು ಢಂಕನಾಡ್ದವ, ಬೆಟಗೇರಿ ಊರವ ದೈಗೊಂಡ ಗೌಡ ಬಂದಿರುತ್ತೇನೆ. ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ಮಾಯವಾಗಿ ಕಡುಬಡುತನ ಬೆನ್ನ ಹತ್ತಿದೆ. ಅದು ಹೇಗೆಂದರೆ ಹೊನ್ನಂಗಿ ನಾಡಿನ ಅರಸನ ಬಿರುದು ಹೋಯಿತು, ಡಂಕನಾಡದ ಗೌಡಕ್ಕಿ ಹೋಯಿತು, ಹಳ್ಳದ ಮಾನ್ಯದ ಹೊಲ ಕಂಟಿ ಕುರಾಡಿ ಹತ್ತಿ ಬೀಳ ಬಿತ್ತು, ಆನೆ ಅಂಬಾರಿ ಹೋಗೈತಿ, ಒಂಟೆಯ ಪಾಗ ಹೋಗೈತಿ, ಎಮ್ಮೆಗಳ ಹಿಂಡು ಸತ್ ಬಿದ್ದವಪ್ಪ. ಯಪ್ಪ, ನನಗ ಮೊದಲಿನಂಗ ಸಿರಿ ಸಂಪತ್ತ ಕೊಟ್ರ ನೀವು ಹೇಳಿದ ಕಾರ್ಯ ಮಾಡಲು ನಾನು ಸದಾ ಸಿದ್ಧನಿರುವೆ ದೇವಾ, ಸದಾ ಸಿದ್ಧನಿರುವೆ.
ಎಲ್ಲೋ ಭಕ್ತ, ನೀನು ಎಂತವ? ಹೊಡಿಗಿಗೆ ಅಂಜಲಾರದಂತಾವ, ಏಟಿಗೆ ಮಣಿಲಾರದಂತಾವ, ದಾನ ಧರ್ಮ ಮಾಡಲಾರ್ದಂತವ. ನಿನಗೆಲ್ಲಿದು ಸಿರಿತನ ಕೊಡಲಿ ಗೌಡ, ನಿನಗೆಲ್ಲಿದು ಸಿರಿತನ ಕೊಡಲಿ? ಕೊಡು ಶಿವ, ಕೊಟ್ರ ಕಾಡಿಬೇಡಿ ನಾನೇ ಉಣ್ಣುತ್ತೇನೆ. ನಿನಗೆ ಸಿರಿಯ ಸಂಪತ್ತು ಬೇಕಾದರೆ ಪರ್ವತಗಿರಿ ಮಲ್ಲಯ್ಯನಿಗೆ ಹೋಗು, ಆತ ನಿನಗೆ ಸಿರಿತನ ಕೊಟ್ಟರು ಕೊಡಬಹುದು ಗೌಡ, ಕೊಟ್ಟರು ಕೊಡಬಹುದು.
ಶಿವ ಶಿವ, ಎಡೆಯೂರು ಈರಣ್ಣನು ನನಗೆ ಸಹಾಯ ಮಾಡಲಿಲ್ಲವೇ? ದೇವಾಲಯ ದೇಗುಲವಾಯಿತು. ಇರಲಿ, ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ. ನಾನಾದರೂ ಪರ್ವತಗಿರಿ ಮಲ್ಲಯ್ಯನಿಗೆ ಹೋಗುತ್ತೇನೆ. ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ.
ನೀನು ಯಾವ ಕಾರಣಕ್ಕಾಗಿ ಬಂದಿರುವೆ? ನಿನ್ನ ಗ್ರಾಮ ಯಾವುದು, ನಿನ್ನ ನಾಮ ಯಾವುದು, ನೇಮ ಯಾವುದು, ಬಂದ ಕಾರಣವೇನೆಂದು ಹೇಳಪ್ಪ ಭಕ್ತ, ಹೇಳು.
ಯಪ್ಪ, ನಾನು ಡಂಕ ನಾಡದವ, ಬೆಟಗೇರಿ ಊರವ ದೈಗೊಂಡ ಗೌಡ ಬಂದಿರುತ್ತೇನೆ. ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ಮಾಯವಾಗಿ ಕಡುಬಡುತನ ಬೆನ್ನ ಹತ್ತಿದೆ. ಅದು ಹೇಗೆಂದರೆ ಬೆಳ್ಳಿ ಬಂಗಾರ ಕೆಬ್ಬನಾಗಿ ಬಿದ್ದವು, ವಜ್ರ ವೈಡೂರ್ಯವೆಲ್ಲ ಕಲ್ಲಿನ ಹರಳಾಗಿ ಬಿದ್ದವು. ಮಡದಿಗೆ ಉಡಲಾಕ ಸೀರೆ ಇಲ್ಲ, ತೊಡಲಾಕ ಕುಬ್ಬಸ ಇಲ್ಲ.
ಹೊಟ್ಟಿಗೆ ಗತಿ ಇಲ್ಲದೆ ಪಟ್ಟಿಗೆ ನುಚ್ಚ ಕುಡಿಯುವ ಯಾಳೆ ಬಂದೈತಿಪ್ಪ. ಯಪ್ಪ, ನನಗ ಮೊದಲಿ ನಂಗ ಸಿರಿ ಸಂಪತ್ತ ಕೊಟ್ರ ನೀವು ಹೇಳಿದ ಕಾರ್ಯ ಮಾಡಲು ನಾನು ಸದಾ ಸಿದ್ಧನಿರುವೆ ದೇವ, ಸದಾ ಸಿದ್ಧನಿರುವೆ ದೇವ.
ಎಲ್ಲೋ ಭಕ್ತ, ನಿನಗೆಲ್ಲಿದು ನಾನು ಸಿರಿತನ ಕೊಡಲೆ, ನಿನಗೆಲ್ಲಿದು ಕೊಡಲಿ? ಕೊಡು ಶಿವ, ಕೊಟ್ರ ಕಾಡಿಬೇಡಿ, ನಾನೇ ಉಣ್ಣುತ್ತೇನೆ. ನನ್ನ ಹತ್ತಿರ ನಿನಗೆ ಸ್ಥಾನ ಮಾನ ಮರ್ಯಾದೆ ಸಿಗಲಾರದು. ಯಾಕೆಂದರೆ ದಾನ ಧರ್ಮದ ಗುಣ ಇಲ್ಲದ ನೀನು ನಾನೇ ಅನ್ನುವ ಅಹಂಕಾರ ತುಂಬಿ ತುಳುಕ್ಯಾದ ಗೌಡ. ಮನೆ ದೇವರುಗಳ ನೆನಪಿಲ್ಲದಂತಾವ ನೀನು ಸಂಕಟ ಬಂದಾಗ ವೆಂಕಟ ರಮಣ ಎನ್ನುವವರಿಗೆ ಹೈರಾಣ ತಪ್ಪಿದ್ದಲ್ಲೋ, ಹೈರಾಣ ತಪ್ಪಿದ್ದಲ್ಲ. ನಿನಗೆ ಐಶ್ವರ್ಯ ಕೊಡುವುದು ನನ್ನಿಂದಾಗಲಾರದು. ಆದಿಶಕ್ತಿಯ ಸ್ಥಾನವಾದ ಕೂಕನೂರ ದ್ಯಾಮವ್ವನ ಹತ್ತಿರ ಹೋಗು. ಅವಳಾದರೂ ನಿನಗೆ ಸಿರಿ ಸಂಪತ್ತು ಕೊಟ್ಟು ಕಳಿಸಬಹುದು ಗೌಡ.
ಶಿವ ಶಿವ. ಪರ್ವತಗಿರಿ ಮಲ್ಲಯ್ಯನು ನನಗೆ ಸಹಾಯ ಮಾಡಲಿಲ್ಲವೇ? ಪರ್ವತಗಿರಿ ನನ್ನ ಪಾಪ ಪರಿಹಾರಗೊಳಿಸಲಿಲ್ಲವೇ? ದೇವಾಲಯ ದೇಗುಲವಾಯಿತು. ಇರಲಿ, ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ. ನಾನಾದರೂ ಆದಿಶಕ್ತಿಯ ಸ್ಥಾನವಾದ ಕುಕನೂರಿಗೆ ಹೋಗುತ್ತೇನೆ. ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ.
ಭಕ್ತ, ಯಾವ ನಾಡಿನವಪ್ಪ ನೀನು? ಯಾವ ಕಾರಣಕ್ಕಾಗಿ ಬಂದಿರುವಿ? 3 ಗಂಟೆಗಳ ಕಾಲ ಒಂಟಗಾಲಿನ ಮೇಲೆ ನಿಲ್ಲಲು ಕಾರಣವೇನಪ್ಪ?
ತಾಯಿ ಜಗನ್ಮಾತೆ, ನಾನು ಢಂಕನಾರ್ದವ, ಬೆಟಗೇರಿ ಊರವ ದೈಗೊಂಡ ಗೌಡ ಬಂದಿರುತ್ತೇನೆ. ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ಮಾಯವಾಗಿ ಕಡುಬಡುತನ ಬೆನ್ನ ಹತ್ತಿದೆ. ಲಕ್ಷಪತಿ ಅನಿಸಿಕೊಂಡಿರುವ ನನಗೆ ಬಿಕಾರಿಯಂತೆ ಭಿಕ್ಷ ಬೇಡಿ ಬದುಕುಳಿಯುವ ಪ್ರಸಂಗ ಬಂದಿದೆ ತಾಯಿ. ತಾಯಿ, ನನಗ ಮೊದಲಿ ನಂಗ ಸಿರಿ ಸಂಪತ್ತ ಕೊಟ್ರ ನೀವು ಹೇಳಿದ ಕಾರ್ಯ ಮಾಡಲು ನಾನು ಸದಾ ಸಿದ್ಧನಿರುವೆ ದೇವಿ, ಸದಾ ಸಿದ್ಧನಿರುವೆ.
ಎಲ್ಲೋ ಬಂಡಗೌಡ ದೈಗೊಂಡನೆ, ನಿನಗೆ ಸಿರಿ ಸಂಪತ್ತ ಕೊಡುವುದು ನನ್ನಿಂದ ಆಗಲಾರದು. ಸುಮ್ಮನೆ ಬಂದ ದಾರಿ ಹಿಡಿದು ತೆರಳುವಂತನಾಗು ಗೌಡ.
ಅಯ್ಯೋ ಶಿವ ಶಿವ, ಆದಿಶಕ್ತಿ ದ್ಯಾಮವಳು ನನ್ನ ಪಾಲಿಗೆ ಕಲ್ಲಾದಳೆ, ಮೇಲಾಗಿ ಮುಳ್ಳಾದಳೆ, ದೇವಾಲಯ ದೇಗುಲವಾಯಿತು. ಇರಲಿ, ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ. ಇನ್ನೊಂದೇ ನನ್ನ ಊರಿಗೆ ಹೋಗಿ ಕಾಯಕ ಮಾಡಿ ಜೀವನ ಸಾಗಿಸುತ್ತೇನೆ. ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ.